ಕೂದಲು ಬಿಳಿಯಾಗೋದು ಯಾರಿಗೆ ತಾನೇ ಇಷ್ಟ ಆಗುತ್ತೆ ಹೇಳಿ? ಇದಕ್ಕಾಗಿ ಕೆಮಿಕಲ್ನಿಂದ ಕೂಡಿದ ಹತ್ತಾರು ಪ್ರಾಡಕ್ಟ್ ಬಳಸಿ ರೋಸಿ ಹೋಗೋ ಬದಲು ತಿನ್ನುವ ಆಹಾರದಲ್ಲಿ ಒಂದಿಷ್ಟು ಬದಲಾವಣೆ ಮಾಡಿಕೊಂಡ್ರೆ ಬಿಳಿ ಕೂದಲಿನ ಬಾಧೆ ಇರಲ್ಲ ಅನ್ನೋದು ತಜ್ಞರ ಅಭಿಮತ. ಹೀಗಾಗಿ ಅಕಾಲಿಕ ಬಿಳಿ ಕೂದಲಿನಿಂದ ಪಾರಾಗೋಕೆ ನೆರವಾಗುವ ಆಹಾರ ಕ್ರಮದ ಬಗ್ಗೆ ಇಲ್ಲಿದೆ ಡೀಟೇಲ್ಸ್.
ಕೂದಲು ಬಿಳಿಯಾಗ್ತಿದೆಯಾ? ನಿಮಗೆ ಬೇಕು ಈ ಆಹಾರಗಳು. ಭಾರತೀಯರಿಗೆ ಬಿಳಿ ಬಣ್ಣದ ಮೇಲಿರೋ ಮೋಹ ಸಣ್ಣ ವಿಚಾರ ಅಲ್ಲ. ಮನೆಯ ಗೋಡೆ ಬಿಳಿ ಇದ್ರೆ ಸೊಗಸು, ವಸ್ತ್ರ ಅಂದ್ರೆ ಬಟ್ಟೆ ಶುಭ್ರ ಶ್ವೇತವಾಗಿದ್ರೆ ಚೆನ್ನ, ಹಲ್ಲುಗಳು ಬೆಳ್ಳಗೆ ಪಳಾಪಳ ಅಂತ ಹೊಳಿತಿರ್ಬೇಕು, ಮೈ ಬಣ್ಣ ಬೆಳ್ಳಗಿದ್ದಷ್ಟು ಚೆಲುವು. ಆದ್ರೆ ಕೂದಲು ಬಿಳಿಯಾದ್ರೆ ಏನೇನೋ ಮಾಡಿ ಬಿಳಿ ಕೂದಲನ್ನ ಕಪ್ಪಗಾಗಿಸಲು ಪ್ರಯತ್ನಿಸ್ತೇವೆ, ಎಣಗಾಡ್ತೇವೆ. ಅಂಗಡಿಯ ಡೈಗಳು, ಜಾಹೀರಾತಿನ ಎಣ್ಣೆಗಳು, ಮಿತ್ರರು ಹೇಳಿದ ಹೇರ್ ಪ್ಯಾಕ್ಗಳು, ಏನಾದ್ರೂ ಸರಿ ಅಂತೂ ಕೂದಲು ಕಪ್ಪಾಗ್ಬೇಕು. ಇದಕ್ಕೆ ಕಾರಣಗಳನ್ನ ಪ್ರತ್ಯೇಕವಾಗಿ ಹುಡುಕಬೇಕಿಲ್ಲ. ಬಿಳಿ ಕೂದಲೆಂದರೆ ನೆರೆಗೂದಲು ಅನ್ನೋ ಕಲ್ಪನೆ ನಮ್ಮಲ್ಲಿರೋದು ಇದಕ್ಕೆಲ್ಲ ಕಾರಣ. ಕೂದಲೊಂದರ ಜೀವನ ಚಕ್ರದ ಬಗ್ಗೆ ಹೇಳೋದಾದ್ರೆ ಹುಟ್ಟಿದ ಕೂದಲು ಮತ್ಮತ್ತೆ ಮರುಹುಟ್ಟು ಪಡೆಯುತ್ತಲೇ ಇರುತ್ತೆ. ದೇಹಕ್ಕೆ ವಯಸ್ಸಾಗ್ತಿದ್ದಂತೆ ಕೂದಲಿನ ಕೋಶಗಳು ದುರ್ಬಲಗೊಂಡು ಅದರಲ್ಲಿ ಮೆಲನಿನ್ ಎಂಬ ವರ್ಣದ್ರವ್ಯ ಪಿಗ್ಮೆಂಟ್ ಉತ್ಪತ್ತಿ ಕ್ಷೀಣಿಸುತ್ತಾ ಹೋಗುತ್ತೆ. ಇದರಿಂದ ಕೂದಲಿನ ಬಣ್ಣ ಬಿಳಿ ವರ್ಣಕ್ಕೆ ತಿರುಗತ್ತೆ. ದೇಹಕ್ಕೆ ವಯಸ್ಸಾಗೋದನ್ನ ತಡೆಯಲು ಸಾಧ್ಯ ಇಲ್ಲ ನಿಜ. ಆದ್ರೆ ಕೂದಲುಗಳ ಕೋಶದಲ್ಲಿ ಮೆಲನಿನ್ ವರ್ಣದ್ರವ್ಯ ಉತ್ಪಾದನೆ ಆಗೋದನ್ನ ಪ್ರಚೋದಿಸಬಹುದೇ? ಈ ಮೂಲಕ ಕೂದಲು ಬಿಳಿಯಾಗೋದನ್ನ ಮುಂದೂಡಬಹುದೇ? ಸಾಧ್ಯ ಇದೆ. ಕೂದಲಿನಲ್ಲಿ ಮೆಲನಿನ್ ಹೆಚ್ಚುವಂತೆ ಮಾಡುವುದಕ್ಕೆ ಸಾಧ್ಯ ಇದೆ ಅಂತಾರೆ ಚರ್ಮ ಮತ್ತು ಕೂದಲಿನ ತಜ್ಞರು. ಎಲ್ಲಕ್ಕಿಂತ ಮುಖ್ಯವಾಗಿ ಕೂದಲು ಬಿಳಿಯಾಗೋದಕ್ಕೆ ಇರುವಂತಹ ಕಾರಣಗಳನ್ನ ಹೇಗೆ ಸರಿಪಡಿಸಬಹುದು ಅನ್ನೋದನ್ನ ಗಮನಿಸಬೇಕಾಗತ್ತೆ. ಮೊದಲಿಗೆ ವೈಟಮಿನ್ಸ್ ಕೊರತೆಯಿಂದ ಮೆಲನಿನ್ ಉತ್ಪತ್ತಿ ಕುಂಠಿತವಾಗಿರಬಹುದು. ಆಹಾರದ ಮೂಲಕ ಜೀವಸತ್ವಗಳು ಹೇರಳವಾಗಿ ದೊರೆಯುವಂತೆ ಜಾಗ್ರತೆ ವಹಿಸೋದು, ಹಾಗೇನೆ ಅಗತ್ಯವಾದ ಖನಿಜಗಳು, ಉತ್ಕರ್ಷಣ ನಿರೋಧಕಗಳು ಮತ್ತು ಜೀವಸತ್ವಗಳಿಂದ ಕೂಡಿದ ಆಹಾರ ಸೇವಿಸಿದ್ರೆ ಕೂದಲಿನಲ್ಲಿ ಮೆಲನಿನ್ ಉತ್ಪಾದನೆಯನ್ನ ಉತ್ತೇಜಿಸಬಹುದು. ಸಮತೋಲಿತ ಆಹಾರವನ್ನೇ ಸೇವಿಸ್ತಿದ್ದೀವಲ್ಲ, ಆದ್ರೂ ಕೂಡ ಕೂದಲು ಬಿಳಿಯಾಗೋದು ನಿಂತಿಲ್ಲ ಅಂತ ದೂರೂರ ಸಂಖ್ಯೆಗೇನು ಕಡಿಮೆ ಇಲ್ಲ. ಆಹಾರದಲ್ಲಿ ವಿಟಮಿನ್ ಬಿ ಟ್ವೆಲ್ವ್, ಫೋಲೇಟ್ ಮತ್ತು ತಾಮ್ರ ಈ ಮೂರು ಅಂಶಗಳ ಆಹಾರಗಳು ಇದ್ದಾಗ ಮಾತ್ರ ಕೂದಲು ಬಿಳಿಯಾಗೋದನ್ನ ತಡೆಯೋಕೆ ಸಾಧ್ಯ. ಈ ಅಂಶಗಳಿಲ್ಲದೆ ಉಳಿದಂತೆ ಎಷ್ಟೇ ಆರೋಗ್ಯಕರ ಆಹಾರ ಸೇವಿಸಿದ್ರೂ ಇದೊಂದು ವಿಷಯದಲ್ಲಿ ಹಿಂದೆಯೇ ಉಳಿಯುವಂತಾಗತ್ತೆ. ಹಾಗಾದ್ರೆ ಯಾವೆಲ್ಲ ಆಹಾರಗಳಲ್ಲಿ ಈ ಮೂರು ಅಂಶಗಳು ಹೇರಳವಾಗಿವೆ, ಎಂತಹ ಆಹಾರಗಳಿಂದ ಅಕಾಲಿಕವಾಗಿ ಕೂದಲು ಬಿಳಿಯಾಗುವುದನ್ನ ತಡಿಬಹುದು ನೋಡೋಣ. ಮೊದಲಿಗೆ ವಿಟಮಿನ್ ಬಿ ಟ್ವೆಲ್ವ್. ಪ್ರಾಣಿಗಳ ಅಂಗಾಂಗಗಳಲ್ಲಿ ಅಂದ್ರೆ ಯಕೃತ್ತು, ಕಿಡ್ನಿಯಂಥ ಅಂಗಾಂಗಗಳ ಮಾಂಸದಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಹೇರಳವಾಗಿದೆ. ಹಾಲು, ಮೊಸರು, ಬೆಣ್ಣೆಯಂಥ ಯಾವುದೇ ಡೈರಿಯ ಉತ್ಪನ್ನಗಳಲ್ಲಿ ಈ ಅಂಶ ಲಭ್ಯ ಇದೆ. ಹಾಗಾಗಿ ಸಸ್ಯಾಹಾರಿಗಳು ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯನ್ನು ಅನುಭವಿಸುವ ಅಗತ್ಯವೇ ಇಲ್ಲ.
ಇನ್ನು ಮೊಟ್ಟೆ, ಮೀನು. ವಿಟಮಿನ್ ಬಿ ಟ್ವೆಲ್ವ್ ಮಾತ್ರ ಅಲ್ಲ, ಹಲವು ರೀತಿಯ ಪೋಷಕಾಂಶಗಳನ್ನು ಪೂರೈಸೋ ಪ್ರಚಲಿತವಿರುವ ಮತ್ತು ಕೈಗೆಟುಕುವ ಆಹಾರ ಮೊಟ್ಟೆ, ಮೀನು. ಮತ್ಸ್ಯಾಹಾರಿಗಳಂತೂ ವಿಟಮಿನ್ ಬಿ ಟ್ವೆಲ್ವ್ ಕೊರತೆಯನ್ನ ಸುಲಭದಲ್ಲಿ ನೀಗಿಸಿಕೊಳ್ಳಬಹುದು. ಟ್ಯೂನಾ, ಸಾಲ್ಮನ್ ಈ ರೀತಿಯ ಮೀನುಗಳಲ್ಲಿ protein, phosphorus, vitamin A, vitamin B six ನಂತಹ ಬಗೆ ಬಗೆಯ ಪೋಷಕಾಂಶಗಳು ಲಭ್ಯ ಇವೆ. ಇನ್ನು ಫಾರ್ಟಿಫೈಡ್ ಸೀರಿಯಲ್. ಹೀಗಂದ್ರೆ ಪ್ರಾಕೃತಿಕವಾಗಿ ಇಲ್ಲದ ಪೋಷಕಗಳನ್ನ ಕೃತಕವಾಗಿ ಸೇರಿಸಿ ತಯಾರಿಸಿದ ಸೀರಿಯಲ್ ಅಥವಾ ಧಾನ್ಯ. ಕೆಲವು ರೀತಿಯ ಆಹಾರಕ್ಕೆ ಅಲರ್ಜಿ ಇರೋರಿಗೂ ಕೂಡ ಇಂತಹ ಆಯ್ಕೆಗಳು ಲಭ್ಯ ಇವೆ. ಉಳಿದಂತೆ ಪೋಷಕಾಂಶಗಳು ನೈಸರ್ಗಿಕವಾಗಿಯೇ ದೇಹಕ್ಕೆ ದೊರಕಿದ್ರೆ ಉತ್ತಮ. ಇನ್ನು ತಾಮ್ರ ಮತ್ತು ಫೋಲೆಟ್. ಪಾಲಕ್, ಎಲೆಕೋಸು, ಬ್ರೋಕೊಲಿಯಂತಹ ಹಸಿರು ಸೊಪ್ಪು ಮತ್ತು ತರಕಾರಿಗಳು, ಇಡೀ ಧಾನ್ಯಗಳು, ಬೇಳೆಕಾಳುಗಳು, ಮೀನುಗಳು ಇವೆಲ್ಲವುಗಳನ್ನು ಕೂಡ ಫೋಲೆಟ್ ಹೇರಳವಾಗಿ ಒಳಗೊಂಡಿದೆ. ಕೂದಲು ಬಿಳಿಯಾಗದಂತೆ ತಡೆಯಲು ಅಗತ್ಯವಾದ ಆಹಾರಗಳಲ್ಲಿ ಇವೆಲ್ಲವೂ ಸೇರ್ಕೊಳ್ತವೆ. ತಾಮ್ರವನ್ನ ಆಹಾರದಲ್ಲಿ ಸೇರಿಸಿಕೊಳ್ಳೋದು ಕಷ್ಟ ಅಲ್ಲ. ಗೋಡಂಬಿ, ಸೂರ್ಯಕಾಂತಿ ಬೀಜ, ಇಡೀ ಧಾನ್ಯಗಳು, ಕಾಳು, ಪ್ರೂನ್, ಏಪ್ರಿಕಾಟ್ನಂತಹ ಒಣ ಹಣ್ಣುಗಳಲ್ಲಿ ತಾಮ್ರ ಹೇರಳವಾಗಿ ದೊರೆಯುತ್ತೆ.